ಆಹಾ, ನಾವ್ ಎಲ್ಲೇ ಹೋದ್ರು ನಮ್ಮ ಅಪ್ಪ ಮಾದಪ್ಪ ನಮ್ಮನ್ನ ಕಾಯ್ತಾ ಇರ್ತಾನೆ. ಆಹಾ, ನಾವಿಲ್ಲಿ ವೀಕ್ಷಣೆ ಮಾಡ್ರಪ್ಪ, ಇಲ್ಲಿ ಮಹದೇಶ್ವರರ ದೇವಸ್ಥಾನವಿದೆ ಬಂಧುಗಳೇ. ಬಂಧುಗಳೇ, ನಂಜನಗೂಡಿನಿಂದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀವಿ. ಬೇಗೂರು ಹತ್ತತ್ರ ಇದ್ದೀವಿ. ಬೇಗೂರು ಬಂಧುಗಳೇ. ಸೊ ಬೇಗೂರು ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಬೇಗೂರಿಂದ ಗುಂಡ್ಲುಪೇಟೆಗೆ ಪ್ರವೇಶವನ್ನು ನೀಡಿ ತದನಂತರ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತೀವಿ. ಬಂಧುಗಳೇ, ಗುಂಡ್ಲುಪೇಟೆಗೆ ಆಗಮಿಸಿದ್ದೀವಿ. ಸೊ ಇಲ್ಲಿ ನಮ್ಮ ಸ್ನೇಹಿತರು ಇದ್ದಾರೆ, ನಮ್ಮ ಒಂದು ಸಿಬ್ಬಂದಿ ವರ್ಗ ಇದೆ. ಸೊ ಅವರ ಒಂದು ನೆರವನ್ನ ಪಡೆದು ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶ ನೀಡ್ತೀವಿ ಬಂಧುಗಳೇ. ಯಾಕಂದ್ರೆ ಇಲ್ಲಿನ ಪ್ರವಾಸಿ ತಾಣಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಸೊ ಎಲ್ಲ ಪ್ರವಾಸಿಗರಿಗೂ ಅನುಕೂಲವಾಗ ನಿಟ್ಟಿನಲ್ಲಿ ಏನು ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಒಂದು ಪ್ರವಾಸಿ ತಾಣದ ಮಾಹಿತಿಯನ್ನ ನೀಡ್ತೀವಿ. ಇದುವೇ ಗುಂಡ್ಲುಪೇಟೆ ತಾಲೂಕ್. ಸೊ ಗುಂಡ್ಲುಪೇಟೆ ಜನತೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ರಪ್ಪ. ನಿಮ್ಮೂರಿಗೆ ಬಂದಿದ್ದೀನಿ. ಹೌದು, ಏನಿದು ಗುಂಡ್ಲುಪೇಟೆ ಅಂದ್ರೆ ಯಾರು ಗೊತ್ತಿರೋ ಕಮೆಂಟ್ ಮೂಲಕ ತಿಳಿಸಿ. ಗುಂಡ್ಲುಪೇಟೆ ಏನಿದೆ ಇದರ ಅರ್ಥ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ದಯವಿಟ್ಟು ತಿಳಿಸಿ. ಗುಂಡ್ಲುಪೇಟೆ ಅವ್ರು ತಿಳಿಸಿ. ಗುಂಡ್ಲುಪೇಟೆ ಬಸ್ ನಿಲ್ದಾಣ. ಬಂಧುಗಳೇ, ಗುಂಡ್ಲುಪೇಟೆಗೆ ಆಗಮಿಸಿದ್ದೀವಿ. ಸೊ ಇಲ್ಲಿ ನಮ್ಮ ಸ್ನೇಹಿತರಿದ್ದಾರೆ. ಸೊ ಅವರನ್ನ ಕಾಯ್ತಾ ಇದ್ದೀವಿ. ಒಂದು 5 ನಿಮಿಷದಲ್ಲಿ ಇಲ್ಲಿಗೆ ಆಗಮಿಸ್ತಾರೆ. ಸೊ ಅವರ ಒಂದು ಸಹಕಾರದೊಂದಿಗೆ ಏನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಈ ಒಂದು ಪ್ರವಾಸಿ ತಾಣದ ನಮಗೆ ತಿಳಿದಷ್ಟು ಒಂದಷ್ಟು ಮಾಹಿತಿಗಳನ್ನು ಪ್ರವಾಸಿಗರಿಗೆ ನೀಡ್ತೀವಿ. ನೋಡೋಣ. ಬಂಧುಗಳೇ, ನಮ್ಮ ಸ್ನೇಹಿತರು ಆಗಮಿಸಿದ್ದಾರೆ. ಏನಿಲ್ಲಿ ಒಂದು ಬಹಳ ಮುಖ್ಯವಾದಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಒಂದು ಬಸ್ ನಿಲ್ದಾಣ ಇದೆ. ಈ ಒಂದು ಬಸ್ ನಿಲ್ದಾಣದ ಸಮೀಪದಲ್ಲಿ ಇಲ್ಲಿ ಒಂದಷ್ಟು ಖಾಸಗಿ ವಾಹನಗಳು ನಿಂತಿದೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಝೂಮ್ ಮಾಡ್ತೀನಿ. ಸೊ ಈ ಒಂದು ವಾಹನಗಳು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು.
ಇಲ್ಲಿ ನಿಂತಿರ್ತಕ್ಕಂಥ ಖಾಸಗಿ ವಾಹನಗಳೇನಿದೆ ಇವು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿಯನ್ನು ನೀಡ್ತದೆ. ಅಂದ್ರೆ ಫಾರೆಸ್ಟ್ ಗೇಟ್ ಇದೆ ಅಂತ ಅಲ್ಲಿ ಆ ಗೇಟ್ ವರೆಗೆ ಪ್ರವೇಶವನ್ನ ನೀಡ್ತಾರೆ. ಅಲ್ಲಿಂದ ಏನು ಇಲಾಖೆ ವತಿಯಿಂದನೇ ಬಸ್ಗಳ ಒಂದು ವ್ಯವಸ್ಥೆ ಇದೆ. ಸೊ ಅಲ್ಲಿಂದ ಸುಮಾರು 5 ಕಿಲೋಮೀಟರ್ ಅಂತರ ಬಸ್ಗಳಲ್ಲಿ ಪ್ರವೇಶವನ್ನ ನೀಡಬೇಕಾಗತ್ತೆ. ಗುಂಡ್ಲುಪೇಟೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಏನಿದೆ, ಗುಂಡ್ಲುಪೇಟೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಏನಿದೆ, ಇದರ ಸಮೀಪದಲ್ಲೇ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶ ನೀಡಲು ಇಲ್ಲಿ ಖಾಸಗಿ ವಾಹನಗಳು ನಿಂತಿದೆ. ಇಲ್ಲಿ ಖಾಸಗಿ ವಾಹನಗಳು ನಿಂತಿದೆ. ಈ ಒಂದು ಖಾಸಗಿ ವಾಹನಗಳ ಒಂದು ಸದುಪಯೋಗನ ಮಾಡ್ಕೊಳ್ಳಿ. ನೋಡಿ, ಊಟಿ ಕೇವಲ 68 ಕಿಲೋಮೀಟರ್ ಅದ ಗುರು. ಚಾಮರಾಜನಗರ 33, ಅದ್ಯಾವುದು ಕೊಚ್ಚಿಕೋಡ <laughs> 153. ಏನು ಸೂರ್ಯ ಡಿಜಿಟಲ್ ಸೌಂಡ್ ಅಂತೆ. ಇದು ಎಲ್ಲಿಗೆ ಹೋಗೋ ರಸ್ತೆ ಗೊತ್ತಾಯ್ತಿಲ್ವಲ್ಲ ಇದು. ಇದು ಬಂಡೀಪುರ ರಸ್ತೆ. ಸೊ ಇದು ಯಾವ ರಸ್ತೆ ಅಂತ ಗೊತ್ತಿಲ್ಲ, ನಾಗರಹೊಳೆ ಹೋಗ್ತಕ್ಕಂಥ ರಸ್ತೆ ಇರ್ಬೋದು ಅನ್ಕೋತೀನಿ. ಸೊ ಗೊತ್ತಿದ್ರೆ ಕಮೆಂಟ್ ಹಾಕ್ರಪ್ಪ, ನಮ್ಗೆ ಗೊತ್ತಿಲ್ಲ. ಗೆಳೆಯರೆ, ಗುಂಡ್ಲುಪೇಟೆಯಿಂದ ಸುಮಾರು 20 ಕಿಲೋಮೀಟರ್ ಅಂತರವನ್ನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೊಂದಿದೆ. ಯಾವುದೋ ಇಲ್ಲೊಂದು ಕಾಲೇಜು ಸೂಪರ್ ಆಗಿದೆ, ಸಗದ ಕಟ್ಟಿದ್ದಾರೆ. ಸೊ ಗುಂಡ್ಲುಪೇಟೆ ಬಿಟ್ಟು ಏನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿ ನೀಡ್ತಾ ಇದ್ದೇವೆ ಬಂಧುಗಳೇ. ನೋಡಿ, ಇಲ್ಲೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪೆಟ್ರೋಲ್ ಬಂಕ್ ಇದೆ ನೋಡ್ರಿ. ಎಷ್ಟು ಚೆನ್ನಾಗಿ ಇಲ್ಲೊಂದು ಉದ್ಯಾನವನವನ್ನ ನಿರ್ಮಿಸಿದ್ದಾರೆ ಅಂದ್ರೆ ಗ್ರೇಟ್. ನೋಡಿ ಎಷ್ಟು ಚೆನ್ನಾಗಿ ಮಾಡಾರೆ ನೋಡಿ. ಇದು ಈ ಒಂದು ಉದ್ಯಾನವನ ನೋಡೋದೇ ಒಂಥರ ಸುಂದರವಾಗಿದೆ. ಸೊ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೇಬೇಕು. ನಾನಂತೂ ಮಿಸ್ ಇಲ್ಲದೆ ಈ ಒಂದು ಉದ್ಯಾನವನವನ್ನ ನೋಡಿ ಒಂದು 500 ರುಪೀಸ್ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಕ್ಲೈಮೇಟು, ಈ ಒಂದು ಇದು ಕ್ಲೈಮೇಟ್ ಅಷ್ಟು ಅದ್ಭುತವಾಗಿದೆ. ಸೊ ಈ ರೀತಿ ಒಂದು ಉದ್ಯಾನವನವನ್ನ ನಿರ್ಮಿಸಿದ್ದಾರೆ ಪೆಟ್ರೋಲ್ ಬಂಕ್ ಮುಂದೆ ಅಂದ್ರೆ ನಿಜಕ್ಕೂ ಈ ಒಂದು ಪೆಟ್ರೋಲ್ ಬಂಕ್ನ ಮಾಲೀಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಬಹಳ ಖುಷಿ ಆಗುತ್ತೆ ಇದು ನೋಡೋದೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾವು ಗುಂಡ್ಲುಪೇಟೆಯಿಂದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಹೋಗ್ಬೇಕಾರೆ ಸೊ ಏನು ಮೇನ್ ರೋಡಲ್ಲಿ ನೋಡಿ, ಎಡಬದಿಯಲ್ಲಿ ನೋಡಿ ಈ ಥರದ ಒಂದು petrol bunk, Bharat petrol bunk ಮುಂದೆ ನೋಡಿ ಈ ರೀತಿಯ ಒಂದು ಅದ್ಭುತವಾದ ಒಂದು ಉದ್ಯಾನವನವನ್ನ ನಿರ್ಮಿಸಿದ್ದಾರೆ. ಒಂದು 500 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ತದನಂತರ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿ ನೀಡ್ತೀನಿ. ಆಹಾ, ನಾವೆಲ್ಲೇ ಹೋದ್ರು ನಮ್ಮ ಅಪ್ಪ ಮಾದಪ್ಪ ನಮ್ಮನ್ನ ಕಾಯ್ತಾ ಇರ್ತಾನೆ. ಆಹಾ, ನಾವಿಲ್ಲಿ ವೀಕ್ಷಣೆ ಮಾಡ್ರಪ್ಪ, ಇಲ್ಲಿ ಮಹದೇಶ್ವರರ ದೇವಸ್ಥಾನವಿದೆ ಬಂಧುಗಳೇ. ನಾವೆಲ್ಲೇ ಹೋದ್ರು ನಮ್ಮ ಅಪ್ಪ ಅವ್ರ ದರ್ಶನ ಆಗತ್ತೆ ಕಣ್ರಿ. ಅದೊಂದು ನಮ್ಗೆ ಖುಷಿ ಪಡ್ಬೇಕಾದಂತಹ ಒಂದು ವಿಚಾರ. ಬಹಳ ಅದ್ಭುತವಾಗಿ ದೇವಾಲಯದ ಒಂದು ಹೆಬ್ಬಾಗಿಲನ್ನ ವೀಕ್ಷಣೆ ಪಡಿಬಹುದು ಬಂಧುಗಳೇ. ಇದು ಹಂಗಳ ಅಂತಕ್ಕಂಥ ಒಂದು ಗ್ರಾಮ. ಸೊ ಸಾಮಾನ್ಯವಾಗಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬರ್ತಕ್ಕಂಥವ್ರು ನೋಡಿ ಈ ಒಂದು ಸ್ಥಳದಲ್ಲಿ ಸ್ವಲ್ಪ ಗೊಂದಲಕ್ಕೆ ಒಳಗಾಗ್ತಾರೆ. ಆದ್ದರಿಂದ ಇಲ್ಲಿ ಒಂದು ರಸ್ತೆಯ ಮಾರ್ಗವನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ಅನುಸರಿಸಿ.
ಸೊ ಅಂಗ್ಳ ಗ್ರಾಮ ಇದಾಗಿರ್ತದೆ ಬಂಧುಗಳೇ. ಸೊ ಇಲ್ಲಿ ಒಂದು ಬೋರ್ಡನ್ನ ವೀಕ್ಷಣೆ ಮಾಡ್ಬೋದು ನಾವು. ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಸುಸ್ವಾಗತ, welcome ಅಂದ್ಬಿಟ್ಟು ರೈಟ್ ಸೈಡ್ ಮಾರ್ಕ್ ಮಾಡಿದ್ದಾರೆ. ತಾವಿಲ್ಲಿ ಗಮನಿಸ್ಬೋದು, ರೈಟ್ ಸೈಡ್ ಮಾರ್ಕ್ ಮಾಡಿದ್ದಾರೆ. ಬಲಗಡೆ ತೆಗೆದುಕೊಳ್ಬೇಕು. ಸ್ಟ್ರೈಟ್ ಹೋದ್ರೆ ಊಟಿಗೆ ಹೋಗ್ತಕ್ಕಂಥ ರಸ್ತೆ. ಸೊ ಬಲಗಡೆ ತೆಗೆದುಕೊಂಡ್ರೆ ನಮಗೆ ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿ ನೀಡಬಹುದು. ಸೊ ತಾವಿಲ್ಲಿ ಗಮನಿಸಿ. ಸೊ ಅದೆಷ್ಟೋ ಜನಕ್ಕೆ, ಪ್ರವಾಸಿಗರಿಗೆ ಕನ್ಫ್ಯೂಸ್ ಆಗತ್ತಂತೆ. ಸೊ ಈ ಒಂದು ಸ್ಥಳ ನೆನಪಿರ್ಲಿ, ಈ ಒಂದು ರಸ್ತೆಯನ್ನ ಅನುಸರಿಸಿ ಪ್ರವಾಸಿಗರು. ಓಕೆ, ಸೊ ಏನು ನಾವು ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡಬೇಕಾದ್ರೆ ಇಲ್ಲಿ ಮೇ ಮರ ಅಂತ ಕರೀತಾರೆ ಇದಕ್ಕೆ. <laughs> ನೋಡಿ, ಇಲ್ಲಿ ಗಮನಿಸಿ. ಸೊ ಇಲ್ಲೆಲ್ಲ ಹೂ ಇದೆ ನೋಡಿ. ಇಲ್ಲಿ ಸಾಕಷ್ಟು ಜನ ಟೂರಿಸ್ಟ್ ಈ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ಫೋಟೋ ಚಿತ್ರಣಗಳನ್ನ ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಸಂದೇಶವನ್ನ ನಮ್ಮ ಸ್ನೇಹಿತರು ತಿಳಿಸಿದ್ದಾರೆ. ಸೊ ಇದೊಂದು ಹಂಗಳ ಅಂತಕ್ಕಂಥ ಗ್ರಾಮ ಬಂಧುಗಳೇ. ಸೊ ಇಲ್ಲಿ ನಮ್ಮ ಸ್ನೇಹಿತರಿದ್ದಾರೆ. ಸೊ ಚಂದ್ರು ಮತ್ತೆ ದೇವರಾಜು ಅಂದ್ಬಿಟ್ಟು. ಸೊ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ, ಟೂರಿಸ್ಟ್ ಗೈಡ್ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಪ್ರವಾಸಿಗರಿಗೆ ಅನುಕೂಲವಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಸೊ ಇವರ ಒಂದು ಪರಿಚಯವನ್ನು ಸಹ ಮಾಡಿಕೊಡ್ತಾ ಇದ್ದೀನಿ. ಸೊ ಅಂಗಳ ಗ್ರಾಮವನ್ನ ಬಿಟ್ಟು ಮುಂದೆ ಹೋಗ್ತಾ ಇದೀವಿ ಬಂಧುಗಳೇ. ಸೊ ಇದು ಅಂಗಳ ಅಂತಕ್ಕಂಥದ್ದು ಇದು ಗ್ರಾಮ ಅಲ್ಲ, ಹೋಬಳಿ ಅಂತೆ. ಸೊ ಬಹಳ ದೊಡ್ಡದಾದಂತಹ ಹೋಬಳಿ ಇದು. ಸುಮಾರು 6,000 ಜನ ವಾಸವಿರ್ತಕ್ಕಂಥ ಒಂದು ಸ್ಥಳ. 6,000 ಮನೆನಾ ಜನನ?
ಜನ ವಾಸ ಮಾಡ್ತಾರೆ.
ಒಂದ್ 6,000. ಅಂಗಳದಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಎಡಗಡೆ ಹೋಗ್ಬೇಕು. ಇಲ್ಲೊಂದು ಆರ್ಚ್ ಇದೆ ನೋಡಿ, ದೇವಸ್ಥಾನದ ಒಂದು ಪ್ರತಿಮೆಯ ಒಂದು ವಿಡಿಯೋ ವೀಕ್ಷಣೆಗಳನ್ನ ಪಡಿಬಹುದು. ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂದ್ಬಿಟ್ಟು ಇಲ್ಲೊಂದು ಮಾರ್ಕ್ ಮಾಡಿದ್ದಾರೆ. ಸ್ಟ್ರೈಟ್ ಹೋದ್ರೆ ಇದು ಕೇರಳಕ್ಕೆ ಹೋಗ್ತಕ್ಕಂಥ ರಸ್ತೆ ಅಂತೆ. ಸೊ ನಾವೀಗ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿಯನ್ನ ನೀಡೋಣ ಬನ್ನಿ.
ಇರೋದೆಲ್ಲ ಕೇರಳದವರೆಲ್ಲ ಫೋಟೋ ಶೂಟ್ ಬರೋದು ಜಾಸ್ತಿ ಈ ಕಡೆ.
ಹೌದು, ಈ ಸೂರ್ಯಕಾಂತಿಗೆ
ಸೂರ್ಯಕಾಂತಿ ಒಳಗಡೆ ಹೋಗಿ ಫ್ಯಾಮಿಲಿ ಬಂದವರೆಲ್ಲ ಫೋಟೋ ಶೂಟ್ ಮಾಡ್ತಿರ್ತಾರೆ.
ಇಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ಕೊಳ್ಳೋದು.
ಫೋಟೋ ಶೂಟ್ ಮಾಡೋದು. ಅಲ್ಲೆಲ್ಲ ಬರ್ದಾಕಿದಾರೆ ನೋಡಿ, 20 ರುಪೀಸ್ ಓನ್ಲಿ ಅಂತ ಒಬ್ರಿಗೆ.
ಓಕೆ,
ರೈತರಿಗೆ ಕಾಡು ಪ್ರಾಣಿ ಹಾಳು ಮಾಡೋದ್ರ ಜೊತೆಗೆ ಇದೊಂಥರ ಬೆನಿಫಿಟ್.
ಓ ಪರವಾಗಿಲ್ಲ ನೋಡಿ, ಫೋಟೋ ಶೂಟ್ ಮಾಡಕ್ಕೆ ಇಲ್ಲಿ 20 ರೂಪಾಯಿ ಹಣವನ್ನ ಪಾವತಿ ಮಾಡ್ಬೇಕು.
ಕೆಲವು ಕಡೆ ಕಾಡು ಪ್ರಾಣಿ ಹಾಳು ಮಾಡ್ತವೆ. 20 ರೂಪಾಯಿ ಒಬ್ಬರಿಗೆ.
ಹೌದಾ? ಇದು check post,
Forest check post, ಇಲ್ಲಿ ಯಾರನ್ನು ಬಿಡೋದಿಲ್ಲ, ಒಳಗಡೆ ಹೋಗಂಗಿಲ್ಲ.
ಒಳಗಡೆ ಹೋಗಂಗಿಲ್ಲ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಈ ಒಂದು ರಸ್ತೆಯನ್ನ. ಸೊ ನೆನಪಿರಲಿ ಮೂವಿ, ನಮ್ಮ ಕನ್ನಡ ಮೂವಿ ನೆನಪಿರಲಿ ಮೂವಿನ ಈ ಒಂದು ರಸ್ತೆನಲ್ಲಿ ಹೆಚ್ಚು ಶೂಟಿಂಗ್ ಅನ್ನ ತೆಗೆಯಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ಚಂದ್ರರವರು ತಿಳಿಸ್ತಾ ಇದ್ದಾರೆ.
ಕೇರಳ ಮತ್ತು
ಹಾ,
ತಮಿಳುನಾಡು ಮೂವಿಗಳು ಸಾಕಷ್ಟು ಇಲ್ಲಿ ಆಗಿದೆ.
ಹೌದಾ? ನೋಡಿ, ಈ ರಸ್ತೆನಲ್ಲಿ ತಮಿಳ್ ಮೂವಿಗಳು ಮತ್ತೆ ಕನ್ನಡ, ಈ ತರ ಮಲಯಾಳಂ ಈ ತರ ಮೂವಿಗಳು ಹೆಚ್ಚಾಗಿ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ.
ಮಲಯಾಳ
ನೋಡಿ, ಇಲ್ಲಿಂದನೇ ಝೂಮ್ ಮಾಡ್ತಾ ಇದ್ದೀನಿ. ಸೊ ಇದೇ ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ. ದಯವಿಟ್ಟು ನಿರೀಕ್ಷಿಸಿ.
ಇಲ್ಲಿ ಮರಗಳು ಕಾಣ್ತಾ ಇದೆ ನೋಡಿ, ಟೆಂಪಲ್.
ಹಾ, ಹೌದಾ?
ನಾವು ಆ ಮೂಲೆ ಹೋಗಿ ಮತ್ತೆ ಇಲ್ಲಿ ಬರ್ಬೇಕು.
ಇಲ್ಲಿಗೆ ಬರ್ಬೇಕು.
ಆ ಮೂಲೆ ಹೋಗುತ್ತೆ ಬಸ್ಸು.
ಹಾ
ಇಲ್ಲಿ ಹೋಗಿ ಈ ಕಡೆ ಬರ್ಬೇಕು ಇಷ್ಟೆಲ್ಲ.
ಸೊ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ ಬಂಧುಗಳೇ. ಇಲ್ಲಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಒಂದು ಪ್ರವೇಶ ದ್ವಾರ ಇದೆ. ಸೊ.